Hello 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 friends, hello friends, live ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಬಿ ಡಿ ಎ ಕಡೆ ಬಂದಂಥ ನೇಮಕಾತಿ ಆಗಿದೆ. ಇಲ್ಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿರ್ತಕ್ಕಂಥ ಒಂದು ಹುದ್ದೆಗಳ ಬಗ್ಗೆ ಲೈವ್ ಆಗಿ ಮಾಹಿತಿ ಹೇಳ್ತೀನಿ. ನಿಮಗೆ ಹೇಗೆ ಸ್ಕ್ರೀನ್ ತೋರ್ಸೋಕ್ಕಾಗ್ತಿಲ್ಲ, ಈಗ ಹಾಗೆ ತೋರಿಸ್ತೀನಿ, ಹೇಳ್ತೀನಿ ಇನ್ನೇಂತ ಹೇಳ್ತೀನಿ. ಇಲ್ಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿರ್ತಕ್ಕಂಥ ಹುದ್ದೆಗಳಾಗಿವು. ಎಸ್ ಡಿ ಎ ಕಡೆಯಿಂದ ಬಂದಂಥ S D F D ನೇಮಕಾತಿ ಆಗಿದೆ. ಇದು ಕೆ ಇದ ನೇಮಕಾತಿ ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳು ಅಂದರೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯಲ್ಲಿ ಖಾಲಿರುವ ಹುದ್ದೆಗಳು, ಹುದ್ದೆಗಳ ವಿವರ, ವೇತನ ಶ್ರೇಣಿ ಮತ್ತು ಹುದ್ದೆ ಸಂಖ್ಯೆ ಕೊಟ್ಟಿದ್ದಾರೆ. ಇಲ್ಲಿ ಪ್ರಥಮ ದರ್ಜೆ ಸಹಾಯಕರ ಹುದ್ದೆಗಳು ಖಾಲಿವೆ, ಎಫ್ ಡಿ ಹುದ್ದೆ ಖಾಲಿವೆ. ಪ್ರಥಮ ದರ್ಜೆ ಕೋರ್ಟ್ ಕ್ಲರ್ಕ್ ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ ಹುದ್ದೆಗಳಾಗಿವೆ ಹಾಗೂ ದ್ವಿತೀಯ ದರ್ಜೆ ಸಹಾಯಕರ ಎಸ್ ಡಿ ಹುದ್ದೆಗಳಾಗಿವೆ. ಇಲ್ಲಿ ಎಫ್ ಡಿ ಎ ಹುದ್ದೆಗಳಿಗೆ ನಲವತ್ನಾಲ್ಕು ಸಾವಿರದ ಎರಡುನೂರ ಇಪ್ಪತ್ತು ರೂಪಾಯಿ ಸ್ಯಾಲ್ರಿ ಸ್ಟಾರ್ಟಿಂಗ್ ಇರುತ್ತೆ. ಎಂಬತ್ತ್ಮೂರು ಸಾವಿರದ ಏಳ್ನೂರಿಂದ ಎಂಬತ್ತ್ಮೂರು ಸಾವಿರದ ಏಳ್ನೂರು ರೂಪಾಯಿ ಸ್ಯಾಲ್ರಿ ಕೂಡ ಇರ್ತದೆ. ನಲವತ್ನಾಲ್ಕರಿಂದ ಎಂಬತ್ತ್ಮೂರು ಸಾವಿರ ರೂಪಾಯಿ ಸ್ಯಾಲ್ರಿ ಇರ್ತಕ್ಕಂಥ ಹುದ್ದೆಗಳಿಗೆ ಒಟ್ಟು ನಾಲ್ಕು ಹುದ್ದೆ ಖಾಲಿವೆ. ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗಳಿಗೆ ಮೂವತ್ತ್ನಾಲ್ಕು ಸಾವಿರದ ಒಂದೂರರಿಂದ ಅರವತ್ತೇಳು ಸಾವಿರದ ಆರುನೂರು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರ್ತಕ್ಕಂಥ ಹುದ್ದೆಯಾಗಿದೆ. ಇಲ್ಲಿ ಹದಿನಾಲ್ಕು ಹುದ್ದೆ ಖಾಲಿವೆ. ಟೋಟಲಾಗಿ ಇಲ್ಲಿ ಬಿ ಡಿ ಎದಲ್ಲಿರ್ತಕ್ಕಂಥ ಹುದ್ದೆಗಳು ಹದಿನೆಂಟು ಹುದ್ದೆ ಖಾಲಿವೆ. ಇದ್ರ ಬಗ್ಗೆ ಶೈಕ್ಷಣಿಕ ಅರ್ಹತೆ ನೋಡ್ಬೇಕಂದ್ರೆ ಇಲ್ಲಿ ಶೈಕ್ಷಣಿಕ ವಿದ್ಯಾರ್ಥಿ ಕೊಟ್ಟಿದ್ದಾರೆ. ಪ್ರಥಮ ದರ್ಜೆ ಸಹಾಯಕ ಹುದ್ದೆಗಳಿಗೆ, ಪ್ರಥಮ ದರ್ಜೆ ಕೋರ್ಟ್ ಕ್ಲರ್ಕ್ ರೆವಿನ್ಯೂ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ, ಗ್ರೂಪ್ ಸಿ ಹುದ್ದೆಗಳಿಗೆ ಅಭ್ಯರ್ಥಿಯು ಭಾರತದಲ್ಲಿ ಕಾನೂನು ರೀತ್ಯ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಪಡೆದಿರಬೇಕು, ಅವರು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಹಾಗೂ ಸಹಾಯಕ ಗ್ರೂಪ್ ಸಿ ಹುದ್ದೆಗಳು ಕೂಡ ಸೇಮ್ ಆಗಿರುತ್ತದೆ. ಆಮೇಲೆ ಪ್ರಥಮ ದರ್ಜೆ ಸಹಾಯಕರು ಗ್ರೂಪ್ ಸಿ ಹುದ್ದೆಗಳು ಅದು ಕೂಡ ಸೇಮ್ ಆಗಿರ್ತದೆ. ಇನ್ನು ಎಸ್ ಡಿ ಹುದ್ದೆಗಳಿಗೆ, ದ್ವಿತೀಯ ದರ್ಜೆ ಸಹಾಯಕರ ಹುದ್ದೆಗಳಿಗೆ ಹಾಗೂ ಮಾರಾಟ ಸಹಾಯಕ ಹುದ್ದೆಗಳಿಗೆ, ಕಿರಿಯ ಸಹಾಯಕ ಹುದ್ದೆಗಳಿಗೆ ಗ್ರೂಪ್ ಸಿ ಹುದ್ದೆಗಳಾಗಿವು. ಇದರಲ್ಲಿ ದ್ವಿತೀಯ ಪಿ ಯು ಸಿ ಅಥವಾ ತತ್ಸಮಾನ ಪಾಸಾಗಿರಬೇಕು. ತತ್ಸಮಾನವೆಂದರೆ ಸಿ ಬಿ ಎಸ್ ಸಿ ಮತ್ತು I C S ನಡೆಸುವ ಮಂಡಳಿಯ ಕ್ಲಾಸ್ ಟ್ವೆಲ್ತ್ ಪರೀಕ್ಷೆಯಲ್ಲಿ ಪಾಸಾಗಿರಬೇಕು. ಆಮೇಲೆ ಇತರೆ ರಾಜ್ಯ ಸರ್ಕಾರದ ಪರೀಕ್ಷಾ ಮೂಲ ಮಂಡಳಿಗಳಿಂದ ನಡೆಸುವ ಹನ್ನೆರಡನೇ ತರಗತಿ ಪಾಸಾಗಿರಬೇಕು. National Institute of Open Schooling N I O C S ವತಿಯಿಂದ ನಡೆಸುವ ಉನ್ನತ ಪ್ರೌಢ ಶಿಕ್ಷಣದಲ್ಲಿ ಕೋರ್ಸ್ ಪಾಸಾಗಿರಬೇಕು. ಅಥವಾ ಮೂರು ವರ್ಷಗಳ ಡಿಪ್ಲೊಮಾ ಅಥವಾ ಎರಡು ವರ್ಷಗಳ I T I course ಇದ್ದವರು ಕೂಡ ಅರ್ಜಿ ಸಲ್ಲಿಸಬೇಕು ಸಲ್ಲಿಸ್ಬೋದು. ನಮಗೆ ಮೊನ್ನೆ ಒಬ್ಬರು ಕಮೆಂಟ್ ಮಾಡ್ತಾಯಿದ್ರು, ಕೆ ಎಸ್ ಆರ್ ಟಿ C ಇರ್ತಕ್ಕಂಥದ್ರಿಗೆ I T ಐದವ್ರು apply ಮಾಡ್ಬೇಕಂತ ಕೇಳ್ತಾಯಿದ್ರು. ಅವರು ಕೂಡ I T ಅವರಿಗೆ ಅವ್ರು ಹೇಳ್ತಾ ಇದ್ದೀನಿ ಇವಾಗ, ಅವರು I T I ಕೂಡ ಅಪ್ಲೈ ಮಾಡ್ಬೋದು. ಹಾಗೂ J O C, G D O C, G D L C ಕೂಡ ಇದ್ದವರು ಅಪ್ಲೈ ಮಾಡ್ಬೋದಾಗಿದೆ. P U C, I T I, diploma, D J O C ಇವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಯಾ ಯಾವಲ್ಲಂದರೆ ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗಳಿಗೆ, ಮಾರಾಟ ಸಹಾಯಕ ಹುದ್ದೆಗಳಿಗೆ, ಕಿರಿಯ ಸಹಾಯಕ ಹುದ್ದೆಗಳಿಗೆ ಮಾತ್ರ ಇವರು ಅರ್ಜಿ ಸಲ್ಲಿಸಬೇಕಾಗುತ್ತದೆ. ಇನ್ನು ಪ್ರಥಮ ದರ್ಜೆಯ ದಲ್ಲಿ ಉತ್ತೀರ್ಣ ಉತ್ತೀರ್ಣ ಕೊಟ್ಟಿದ್ದಾರೆ. ಸಹಾಯಕ ಸಂಚಾರ ನಿರೀಕ್ಷಕ ಕೆ ಎಸ್ ಆರ್ ಸಿ ಹುದ್ದೆಗಳಿಗೆ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣ ಆಗಿರಬೇಕು. ಅಂದರೆ ಕಲಾ, ವಾಣಿಜ್ಯ, ವಿಜ್ಞಾನ ಪಿ ಯು ಸಿಯಲ್ಲಿ ಅಥವಾ ಟೆನ್ ಪ್ಲಸ್ ಟೂ ಅಲ್ಲಿ ಫಸ್ಟ್ ಕ್ಲಾಸ್ ಪಾಸ್ ಆಗಿರಬೇಕು. ಅವರು ಅಪ್ಲೈ ಅಪ್ಲೈ ಮಾಡಬೇಕಾಗುತ್ತೆ. ಇನ್ನು ತತ್ಸಮಾನ ವಿದ್ಯಾರ್ಥಿ ಅಂದರೆ ತಾಂತ್ರಿಕ ಶಿಕ್ಷಣ ಇಲಾಖೆಯಿಂದ ಮೂರು ವರ್ಷಗಳ ಡಿಪ್ಲೊಮಾ ಕೂಡ ಅಪ್ಲೈ ಮಾಡೋದು. ಇಲ್ಲಿ I T I ಇಲ್ಲ, ಕೇವಲ ಡಿಪ್ಲೊಮಾ ಮಾತ್ರ ಕೊಟ್ಟಿದ್ದಾರೆ. ಡಿಪ್ಲೊಮಾ ಜೆ ಒ ಸಿ ಕೊಟ್ಟಿದ್ದಾರೆ, ಅವರು ಕೂಡ ಅಪ್ಲೈ ಮಾಡೋದು. Including P U C twelfth standard open university ಕೂಡ ಕೊಟ್ಟಿದ್ದಾರೆ, ಅವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ನಿರ್ವಾಹಕ ಅಂದರೆ ಕಂಡಕ್ಟರ್ ಹುದ್ದೆಗಳಿಗೆ ಕೆ ಎಸ್ ಆರ್ ಸಿ ಮತ್ತು ಎನ್ ಡಬ್ಲ್ಯೂ ಆರ್ ಸಿ ಕಡೆಯಿಂದ ಕಾಣಂಥ ಒಂದು ಇನ್ಫಾರ್ಮೇಷನ್ ಆಗಿದ್ದು ನೇಮಕಾತಿ. ಇಲ್ಲಿ ಯಾರು ಸಲ್ಲಿಸಬೇಕಂದ್ರೆ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನ ವಿಷಯದಲ್ಲಿ ಪಿ ಯು ಸಿ ಉತ್ತೀರ್ಣರಾಗಿದ್ದರು ಅಪ್ಲೈ ಮಾಡಬೇಕು. ಟೆನ್ ಪ್ಲಸ್ ಟು ಇದ್ದರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ. ಲಾ ಸಹಾಯಕ ಲೆಕ್ಕ ಹುದ್ದೆಗಳು ಕೂಡ ಖಾಲಿವೆ. ಕಿರಿಯ ಸಹಾಯಕ ಅಧಿಕಾರಿಗೆ ಇಲ್ಲಿ ಹಲವಾರು ಹುದ್ದೆ ಖಾಲಿವೆ. ನೀವು ಅಪ್ಲೈ ಮಾಡಿದ ನಂತರ ಮೊದಲಿಗೆ ರಿಜಿಸ್ಟರ್ ಮಾಡಬೇಕಾಗುತ್ತೆ, ಅಪ್ಲೈ ಮಾಡಬೇಕಾಗುತ್ತೆ. ಲಾಸ್ಟಿಗೆ ಟೋಟ್ಲಿ ಎಲ್ಲ ಪೋಸ್ಟ್ ಓಪನ್ ಆಗ್ತವೆ. ಅರ್ಜಿ ಸಲ್ಲಿಸುವಾಗ ಅಲ್ಲಿ ನೀವು ಯಾವ ಪೋಸ್ಟ್ ಅಪ್ಲೈ ಮಾಡ್ತಾರೆ ಅದನ್ನು ಚೆಕ್ ಮಾಡಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಪೇಮೆಂಟ್ ಕೂಡ ಕೇಳ್ತಿದೆ. ಪೇಮೆಂಟ್ ಪೇಮೆಂಟ್ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದೊಂದು ಸಣ್ಣ ಇನ್ಫಾರ್ಮೇಷನ್ ಆಗಿತ್ತು. ಇದನ್ನು ಲೈವ್ ಆಗಿ ಬಂದು ಹೇಳಿದ್ದೀನಿ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಮನಸ್ಸಿಗೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching.